ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ನಮ್ಮ ಮನೆಯಲ್ಲಿ ಅಶೌಚವಾಗಿರ್ತಕ್ಕಂತಹ ಜಾಗ ಅಂತಂದ್ರೇನೆ ಅದು ನಾವು ಮಲಗುವಂತಹ ಬೆಡ್, ಕಾಟ್, ಮಂಚ ಅಂತ ಏನ್ ಹೇಳ್ತೀವಿ, ಆ ಮಂಚದ ಮೇಲೆ ಹಾಸಿಗೆಯನ್ನ ಹಾಕಿರ್ತೀವಿ. ಅದು ರಜೋಗುಣ ತಮೋಗುಣದಿಂದ ಕೂಡಿರ್ತಕ್ಕಂಥದ್ದು, ಅದು ಭೋಗಕ್ಕೋಸ್ಕರ ಬಳಸುವಂಥದ್ದು. ಅದರ ಮೇಲೆ ಯಾವ ಕಾರಣಕ್ಕೂ ಕೂತ್ಕೊಂಡು ಊಟ ಮಾಡೋದಾಗ್ಲಿ, ಔಷಧಿ ಸೇವನೆ ಮಾಡೋದಾಗ್ಲಿ, ಅದರ ಮೇಲೆ ಪೂಜಾ ದ್ರವ್ಯಗಳನ್ನ ಇಡ್ತಕ್ಕಂಥದ್ದಾಗ್ಲಿ ಯಾವ ಕಾರಣಕ್ಕೂ ಮಾಡಬಾರ್ದು. ನಮಗೆ ನಮ್ಮ ಜೀವನದಲ್ಲಿ ಮುಂದೆ ಬರ್ಬೇಕು, ಅಭಿವೃದ್ಧಿ ಆಗ್ಬೇಕು, ತುಂಬಾ ಚೆನ್ನಾಗಿ ಬೆಳಿಬೇಕು, ಲಕ್ಷ್ಮಿ ನಮ್ಮ ಮನೆಯಲ್ಲಿ ನಿಲ್ಲಬೇಕು, ನಾವು ಮಾಡ್ತಕ್ಕಂಥ ಸಂಪಾದನೆ ನಮ್ಮ ಹತ್ರ ಇರಬೇಕು, ಒಳ್ಳೆ ದಾರಿನಲ್ಲಿ ಹೋಗ್ಬೇಕು, ಸತ್ಸಂಗದಲ್ಲಿ ಇರಬೇಕು, ಸಂಸ್ಕಾರವಂತರಾಗ್ಬೇಕು ಅನ್ನೋರೆಲ್ಲರೂ ಸಹ ಹಾಸಿಗೆ ಮೇಲೆ ಯಾವ ಕೆಲಸವನ್ನು ಮಾಡಬಾರ್ದು. ಇತ್ತೀಚೆಗೆ ಹಾಸಿಗೆ ಮೇಲೇನೆ ಎಲ್ಲ ನಡೀತಾ ಇದೆ. ಮಕ್ಕಳು ಕುತ್ಕೊಂಡು ಓದೋದಾಗ್ಲಿ, ಅಲ್ಲೇ ಊಟ ಮಾಡೋದಾಗ್ಲಿ, ಅಲ್ಲೇ ಮಲ್ಕೊಂಡು ಟಿವಿ ನೋಡೋದು, ಕುತ್ಕೊಂಡು ಟಿವಿ ನೋಡೋದು, ಮೊಬೈಲ್ ನೋಡೋದು, ಏನೋ ತಿನ್ನೋದು, ಫೋನಲ್ಲಿ ಮಾತಾಡ್ತಕ್ಕಂಥದ್ದು, ಅಲ್ಲೇ ಕುತ್ಕೊಂಡು ಎಲ್ಲವನ್ನ ಮಾಡ್ಬಿಡ್ತಾರೆ. ದೊಡ್ಡೋರಿಂದ ಚಿಕ್ಕೋರ್ವರೆಗೂ ಎಲ್ಲ ಹಾಸಿಗೆ ಮೇಲೇನೆ ನಡೀತಾ ಇರುತ್ತೆ. ಆದ್ರೆ ಯಾವ ಕಾರಣಕ್ಕೂ ಇದನ್ನು ಮಾಡಬಾರ್ದು. ಇನ್ನು ಎಷ್ಟೋ ಜನ ಬೀರುವಿನ ಪಕ್ಕದಲ್ಲಿ ಹಾಸಿಗೆ ಇರುತ್ತೆ, ಅಂದ್ರೆ ಮಂಚ ಇರುತ್ತೆ, ಕೆಳಗಡೆ ಕುತ್ಕೊಳಕ್ ಆಗಲ್ಲ, ಅನ್ಸೋದಿಲ್ಲ ಅಂತವರೆಲ್ಲ ಆ ಬೀರುವಿನಿಂದ ತೆಗೆದಂತಹ ಬಟ್ಟೆಗಳನ್ನ ಅದ್ರ ಮೇಲೆ ಹಾಕ್ತಾರೆ. ಬಿಚ್ಚಿರ್ತಕ್ಕಂಥ ಬಟ್ಟೆಗಳನ್ನ ಹಾಸಿಗೆ ಮೇಲೆ ಹಾಕ್ತಕ್ಕಂಥದ್ದು, ಅಲ್ಲೇ ಮಡ್ಚಿರ್ತಕ್ಕಂಥದ್ದು ಮಾಡ್ತಾರೆ. ಯಾವ ಕಾರಣಕ್ಕೂ ಧರಿಸುವಂತಹ ಶುದ್ಧವಾದ ಬಟ್ಟೆಗಳನ್ನ ಮಂಚದ ಮೇಲೆ ಇಡಬಾರ್ದು. ಇನ್ನು ಎಷ್ಟೋ ಜನ ದುಡ್ಡು ಎಣಿಸುವಾಗ ಹಾಸಿಗೆ ಮೇಲೆ ಕುತ್ಕೊಂಡು ದುಡ್ಡನ್ನ ಎಣಿಸ್ತಾರೆ, ಹಾಸಿಗೆ ಮೇಲೆ ದುಡ್ಡನ್ನ ಇಟ್ಟು ಬಿಡ್ತಾರೆ. ಮಂಚ ಸ್ವಲ್ಪ ಹೈಟ್ ಅಲ್ಲಿ ಇರುತ್ತಲ್ವಾ, ಹಾಗಾಗಿ ಕೆಳಗಡೆ ಕುತ್ಕೊಂಡು ಮಾಡೋದಕ್ಕೆ ಕಷ್ಟ ಅಂತ ಹೇಳಿ ತಕ್ಷಣ ಪಕ್ಕದಲ್ಲೇ ಇರುತ್ತೆ ಮಂಚದ ಮೇಲೆ ಕುತ್ಕೊಂಡು ಎಣಿಸ್ತಾರೆ, ಮಂಚದ ಮೇಲೇನೆ ಇಟ್ಟು ಬಿಡ್ತಾರೆ ದುಡ್ಡನ್ನ. ಅಲ್ಲಿಂದನೇ ವ್ಯವಹಾರವನ್ನ ಮಾಡ್ತಾ ಇರ್ತಾರೆ. ಯಾವ ಕಾರಣಕ್ಕೂ ದುಡ್ಡು ಲಕ್ಷ್ಮಿ ಸ್ವರೂಪ, ದುಡ್ಡು ಅಂದ್ರೇನೆ ಲಕ್ಷ್ಮಿ, ನಮ್ಮ ಸಂಪತ್ತು, ನಮ್ಮ ಅಭಿವೃದ್ಧಿ, ನಮ್ಮ ಯಶಸ್ಸು, ಅದಕ್ಕೆ ಅವಮಾನ ಮಾಡಬಾರ್ದು. ಮಂಚ ಅಥವಾ ಹಾಸಿಗೆ ಅನ್ನೋದು ಭೋಗಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದೊಂದು ಆಗ್ಲೇ ಹೇಳಿದೀವಿ. ಹಾಗಾಗಿ ದುಡ್ಡನ್ನ ಯಾವ ಕಾರಣಕ್ಕೂ ಮಂಚದ ಮೇಲೆ ಇಡಬಾರ್ದು. ಮತ್ತೆ ಒಡವೆಗಳನ್ನ, ಬಂಗಾರ ಬೆಳ್ಳಿಯನ್ನ, ಬೆಳ್ಳಿ ಪಾತ್ರೆಗಳನ್ನಾಗ್ಲಿ, ಬೆಳ್ಳಿ ವಸ್ತುಗಳನ್ನಾಗ್ಲಿ, ಅಥವಾ ನಾವು ಹಾಕೊಳ್ತಕ್ಕಂಥ ಧರಿಸ್ತಕ್ಕಂತಹ ಬಂಗಾರದ ಒಡವೆಗಳನ್ನಾಗ್ಲಿ ಯಾವುದನ್ನು ನಾವು ಹಾಸಿಗೆ ಮೇಲೆ ಇಡಬಾರ್ದು. ಲಕ್ಷ್ಮಿಗೆ ಸಂಬಂಧಪಟ್ಟಂಥದ್ದು, ಸರಸ್ವತಿಗೆ ಸಂಬಂಧಪಟ್ಟಂಥದ್ದು ಅಂದ್ರೆ ಪುಸ್ತಕಗಳನ್ನ, ಪೆನ್ನುಗಳನ್ನ ಯಾವ ಕಾರಣಕ್ಕೂ ಅಲ್ಲಿ ಇಟ್ಕೊಳ್ಬಾರ್ದು. ಮತ್ತೆ ಎಷ್ಟೋ ಜನ ನೀರನ್ನ ನೀರಿನ ಬಾಟಲನ್ನ ಹಾಸಿಗೆ ಮೇಲೆ ಇಟ್ಕೊಳ್ತಾರೆ, ಅದನ್ನು ಅದ್ರ ಮೇಲೆ ಇಡಬಾರ್ದು. ನೋಡಿ, ಎಂತೆಂಥದ್ದು ಇಡ್ತೀವಿ. ಇನ್ನು ಎಷ್ಟೋ ಜನ ಪೂಜಾ ದ್ರವ್ಯಗಳನ್ನ ತರ್ತಾರೆ, ಅರಿಶಿನ ಕುಂಕುಮ ಇರ್ಬೋದು, ಹೂಗಳಿರ್ಬೋದು, ಅಥವಾ ಎಲೆ ಅಡಿಕೆ ಇರ್ಬೋದು, ಅಥವಾ ಯಾವುದೋ ದೇವಸ್ಥಾನಕ್ಕೆ ಕೊಡ್ತಕ್ಕಂಥ ವಸ್ತುಗಳಿರ್ಬೋದು, ಅದನ್ನ ಮಂಚದ ಕೆಳಗಡೆ ಇಟ್ಬಿಡ್ತಾರೆ, ಇಲ್ಲ ಮಂಚದ ಮೇಲೆ ಇಟ್ಬಿಡ್ತಾರೆ. ತಗೊಳಕ್ ಈಸಿ ಆಗುತ್ತೆ ಅಲ್ವಾ ಅಂತ ಹೇಳಿ ಮರ್ತಾದ್ರೂ ಇಟ್ಟು ಬಿಡ್ತಾರೆ.
ಅರಿಶಿನ ಕುಂಕುಮದ ತಟ್ಟೆ ಏನಿರ್ಬೋದು, ಅಥವಾ ಯಾವುದೋ ಒಂದು ವಸ್ತುಗಳನ್ನ ಏನೋ ಒಂದು ತಂದು ಗಾಬರಿನಲ್ಲೋ ಅಥವಾ ಆಮೇಲೆ ನೋಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಂಚದ ಕೆಳಗಡೆ ಆಗ್ಲಿ ಮೇಲೆ ಆಗ್ಲಿ ಯಾವ ಕಾರಣಕ್ಕೂ ಇಡಬಾರ್ದು. ದೇವತೆಗಳಿಗೆ ಸಂಬಂಧಪಟ್ಟದ್ದು ಯಾವ ವಸ್ತುಗಳನ್ನು ಸಹ ಹಾಸಿಗೆ ಮೇಲೆ ಇಡಬಾರ್ದು. ಹಾಸಿಗೆ ಮೇಲೆ ಊಟವನ್ನು ಮಾಡಬಾರ್ದು. ಇನ್ನು ಮಲಗ್ಬೇಕಾದ್ರೆ ಹಾಸಿಗೆ ಮೇಲೆ ಈ ಮೊಬೈಲ್ಸ್ ಇರ್ಬೋದು, ವಾಚ್ ಇರ್ಬೋದು, ಅಥವಾ ನಮ್ಮ ನಾವು ಧರಿಸಿರ್ತಕ್ಕಂತಹ ಮಾಂಗಲ್ಯ ಸರ ಇರ್ಬೋದು, ಕಿವಿ ಓಲೆ ಇರ್ಬೋದು, ಉಂಗುರ ಇರ್ಬೋದು, ಯಾವುದನ್ನು ಹಾಸಿಗೆ ಮೇಲೆ ಇಟ್ಕೊಂಡು ಮಲಗ್ಕೊಳ್ಬಾರ್ದು. ಇದೆಲ್ಲ ಅಪಶಕುನ ಅಥವಾ ನಮಗೆ ಕಷ್ಟವನ್ನ ಕೋರಿ ತಂದ್ಕೊಳ್ತಕ್ಕಂಥದ್ದು. ನಾವು ಯಾವುದಕ್ಕೆ ಗೌರವನ ಕೊಡ್ತೀವೋ, ಬೆಲೆಯನ್ನು ಕೊಡ್ತೀವೋ ಅದು ನಮ್ಮ ಜೊತೆ ಇರುತ್ತೆ. ಯಾವುದಕ್ಕೆ ಅವಮಾನ ಮಾಡ್ತಿರ್ತೀವೋ ಅದು ನಮ್ಮಿಂದ ದೂರ ಹೋಗ್ತಾ ಇರುತ್ತೆ. ಮನುಷ್ಯರಾಗಿ ನಾವು ಯೋಚನೆ ಮಾಡಿ ನೋಡೋಣ, ಯಾರಾದ್ರೂ ನಮ್ಗೆ ಅವಮಾನ ಮಾಡಿದ್ರೆ, ಆ ಗೌರವ ತೋರಿಸಿದ್ರೆ ನಾವು ಅವ್ರ ಹತ್ರ ಇರ್ತೀವ? ಇಲ್ಲ, ಬೇಡ ಅಂತ ಬಿಟ್ಟಾಕ್ತಿವಿ. ಹಾಗೆ ಭಗವಂತನ ಸ್ವರೂಪವಾದಂತಹ, ಭಗವಂತನಿಗೆ ಸಂಬಂಧಪಟ್ಟಂತಹ ಅಥವಾ ನಮ್ಮ ಏಳಿಗೆ ಯಶಸ್ಸಿಗೆ ಸಂಬಂಧಪಟ್ಟಂತಹ ನಮಗೆ ಬೇಕು ಅಂತ ಬಯಸ್ತಾ ಇರ್ತಕ್ಕಂಥ ಇದು ಯಾವುದನ್ನು ಹಾಸಿಗೆ ಮೇಲೆ ಇಟ್ಕೊಳ್ಬಾರ್ದು. ಹಾಸಿಗೆ ಇರ್ತಕ್ಕಂಥದ್ದು ಪ್ರಣಯಕ್ಕೆ ಅಥವಾ ಭೋಗಕ್ಕೆ ಅಥವಾ ಸಾಂಸಾರಿಕ ಸುಖಕ್ಕೆ, ಆ ಕ್ಷಣಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಅದು ಇನ್ಯಾವುದಕ್ಕೂ ಅದು ಸಂಬಂಧಪಟ್ಟಿಲ್ಲ. ಹಾಗೆ ಹಾಸಿಗೆ ಮೇಲೆ ಕೂತ್ಕೊಂಡು ವ್ಯವಹಾರವನ್ನು ಸಹ ಮಾಡಬಾರ್ದು. ಯಾವ ಒಂದು ವ್ಯವಹಾರವನ್ನು ಅಂದ್ರೆ ಈಗ ಫೋನಲ್ಲೂ ಮಾತಾಡ್ತಾ ಇರ್ತಾರೆ, ಅದನ್ನು ಸಹ ಮಾಡಬಾರ್ದು. ಇನ್ನು ಬೆಳಗಿನ ಸಮಯದಲ್ಲಿ ಹಾಸಿಗೆ ಮೇಲೆ ಮಲಗಬಾರ್ದು, ಯಾವ ಕಾರಣಕ್ಕೂ ಮಲಗಬಾರ್ದು. ಹಿಂದಿನ ಕಾಲದಲ್ಲಿ ನೋಡಿ ಹಾಸಿಗೆ ಇರ್ತಿತ್ತು, ಅದನ್ನ ಸುತ್ತಿ ಎತ್ತಿಟ್ಬಿಡ್ತಾ ಇದ್ರು. ಅದು ರಾತ್ರಿ ಮಲಗುವಾಗ ಮಾತ್ರ ಅದನ್ನ ಬಳಸ್ತಾ ಇದ್ರು. ಕುತ್ಕೊಳ್ಬೇಕಂದ್ರೆ ಚಾಪೆ ಹಾಕೊಳ್ತಾ ಇದ್ರು, ಮಲಗ್ಬೇಕು ಅಂದ್ರೆ ಚಾಪೆ ಮೇಲೆ ಮಲಗ್ತಿದ್ರು. ಆದ್ರೆ ಹಾಸಿಗೆ ಅನ್ನೋದು ಸು ಸುತ್ತಿ ಎತ್ತಿಡ್ತಾ ಇದ್ರು. ಈಗ ಸೌಕರ್ಯ ಜಾಸ್ತಿ ಆಗಿದೆ, ಯಾರು ಆ ರೀತಿ ಮಾಡ್ಕೊಳಕ್ ಆಗೋದಿಲ್ಲ. ನಮ್ಗೆ ಮಂಚನೇ ಬೇಕು, ಹಾಸಿಗೆನೇ ಬೇಕು. ಹಾಗಾದ್ರೆ ಅದನ್ನ ಬೆಡ್ರೂಮ್ಗೆ ಸೀಮಿತವಾಗಿ, ಅದಕ್ಕೆ ಮಾತ್ರ ಸೀಮಿತವಾಗಿ ಇಟ್ಕೊಳ್ಬೇಕು ಹೊರತು ಇನ್ಯಾವುದಕ್ಕೂ ಅದ್ರ ಮೇಲೆ ಅದನ್ನ ಅದ್ರ ಮೇಲೆ ಕೂತು ಇನ್ಯಾವ ಒಂದು ವ್ಯವಹಾರವನ್ನ ಮಾಡ್ಬಾರ್ದು. ಔಷಧಿನ ನಾವು ಹೇಳ್ತಾ ಇದೀವಿ, ಯಾವುದೇ ಕಾರಣಕ್ಕೂ ಔಷಧಿನ ಅಂದ್ರೆ ಎಷ್ಟೋ ಜನ ಮಲಗಿರ್ತಾರೆ, ಕೂತ್ಕೊಂಡು ತಗೊಳ್ಬೇಕು ಅಂತ ಪರಿಸ್ಥಿತಿ ಇರುತ್ತೆ. ಆದ್ರೆ ಸಾಧ್ಯವಾದಷ್ಟು ಪಕ್ಕಕ್ಕೆ ಚೇರ್ ಮೇಲೆ ಕೂತ್ಕೊಂಡು ಔಷಧಿನ ತಗೊಂಡು ಊಟ ಮಾಡಿ ನಂತರ ಮಲಗಿದ್ರೆ ಒಳ್ಳೇದು. ಎಷ್ಟೋ ಜನ ಈಗ ಅನಾರೋಗ್ಯದಿಂದ ಬಳಲ್ತಕ್ಕಂಥವ್ರು ಎದ್ದು ಕೂತ್ಕೊಳಕ್ ಆಗಲ್ಲ, ಅಂತಹ ಸಂದರ್ಭದಲ್ಲಿ ಬಿಟ್ರೆ ಎದ್ದು ಓಡಾಡಕ್ ಆಗ್ತಕ್ಕಂತಹವ್ರು ಯಾವುದೇ ಕಾರಣಕ್ಕೂ ಮಂಚದ ಮೇಲೆ ಕೂತು ಔಷಧಿ ತಗೊಳ್ಳೋದು, ಊಟ ಮಾಡೋದು, ನೀರನ್ನ ಸೇವಿಸೋದು, ಹಾಲನ್ನ ಕುಡಿಯೋದು ಯಾವುದನ್ನು ಮಾಡಬಾರ್ದು. ಪಕ್ಕಕ್ಕೆ ಬಂದು ಚೇರ್ ಮೇಲೆ ಕೂತು ನಂತರ ಮಲಗುವಂತಹ ಒಂದು ವ್ಯವಸ್ಥೆಯನ್ನ ಮಾಡ್ಕೊಳ್ಬೇಕು. ಇದು ನಿಜವಾಗ್ಲೂ ಮಾಡಿದ್ದೆ ಆದ್ರೆ ನಾವಾಗಿ ನಾವು ಯಾವುದಕ್ಕೂ ಅಗೌರವ ತೋರಿಸ್ಬಾರ್ದು, ನಮ್ಮಿಂದ ಯಾವುದನ್ನು ದೂರ ಮಾಡ್ಕೊಳ್ಬಾರ್ದು. ನಾವು ಬಯಸಿದ್ದನ್ನು ತಿಳಿದಿರ್ತಕ್ಕಂತಹ, ಓದಿರ್ತಕ್ಕಂತಹ, ಬಲ್ಲವರಿಂದ ತಿಳ್ಕೊಂಡಿರ್ತಕ್ಕಂಥ, ನಮ್ಮ ಹಿರಿಯರು ಹೇಳಿರ್ತಕ್ಕಂಥ, ನಾವು ಪಾಲಿಸುವಂತಹ ಮಾತುಗಳನ್ನ ಹೇಳ್ತಾ ಇದ್ದೀವಿ. ಯಾವ್ದು ಸರಿ ಅನ್ಸುತ್ತೋ ಅದನ್ನ ತಗೊಳ್ಳಿ. ಹೀಗ್ ಮಾಡ್ಬೇಕಾ, ಹಾಗ್ ಮಾಡ್ಬಾರ್ದಾ, ಇದು ಎಷ್ಟುವರೆಗೂ ಮಾಡಕ್ಕಾಗುತ್ತೆ, ಏನ್ ಮಾಡಕ್ಕಾಗುತ್ತೆ, ಪ್ರಶ್ನೆಗಳು ಮಾಡಿ ನೋಡಿದಾಗ ಗೊತ್ತಾಗುತ್ತೆ ನಾವು ಎಷ್ಟು ನಮ್ಮಲ್ಲಿ ತೊಂದರೆ ಬರೋದಕ್ಕೆ ಸಾವಿರ ಕಾರಣಗಳಿರುತ್ತೆ ಅಂತ ಹೇಳ್ತಿರ್ತೀವಲ್ಲ, ತೊಂದರೆ ಬರೋದಕ್ಕೆ ಇದು ಕಾರಣ ಆಗಿರ್ಬಹುದು.